ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ನೀವು ಗಮನಿಸಿರಬಹುದು ಅಥವಾ ನಿಮ್ಮಲ್ಲೂ ಈ ಅಭ್ಯಾಸ ಇರಬಹುದು. ಏನು ಅಂತಂದ್ರೆ, ಈಗ ಇಲ್ಲಿ ಏನೇ ಮಾತಾಡಿದ್ರು ಆಗ ಅಲ್ಲಿ ಏನಾಯ್ತು ಅಂತ ವಿಷಯನ ಹಿಂದಕ್ಕೆ ಎಳ್ಕೊಂಡೋಗೋರು ತುಂಬಾ ಜನ. ಅದೇನೋ ಒಂದು ತಮಾಷೆ ಆಗಿರಬಹುದು, ಬೇಜಾರಿಂದ ಆಗಿರಬಹುದು, ಒಂದೇನೋ ಕಾಂಟ್ರವರ್ಸಿ ಆಗಿರ್ಬಹುದು, ಒಂದು ಏನೋ ಒಂದು ಸ್ಪೆಷಲ್ ಆಗಿರ್ಬೋದು. ಒಟ್ಟಿನಲ್ಲಿ ಈ ವರ್ತಮಾನವನ್ನ ಅಂದ್ರೆ ಪ್ರೆಸೆಂಟ್ನ ಅವರು ಹೆಂಗಾರು ಮಾಡಿ ಭೂತದ ಸಂಪರ್ಕ ಸಾಧಿಸ್ತಾರೆ. ಅಂದ್ರೆ ಪಾಸ್ಟ್ಗೆ ಎತ್ಕೊಂಡು ಹೋಗೋದು ಅವ್ರದ್ದು ಪ್ರಾಕ್ಟೀಸ್. ಈಗಿನ ಯಾವುದೇ ವಿಷಯ ಒಂದ್ಸಲ ಏನಾಯ್ತು ಗೊತ್ತಾ, ನಾವು ಚಿಕ್ಕ ಹುಡುಗರಿದ್ದಾಗ, ನಾವು ಆ ಸ್ಕಾ ಸ್ಕೂಲಲ್ಲಿ ಓದ್ತಾ ಇದ್ದಾಗ ಅಥವಾ ನಮ್ಮ ಕಾಲೇಜ್ನಲ್ಲಿ ನಾವು ಓದ್ತಾ ಇದ್ದಾಗ ನಮ್ಮಪ್ಪ ಒಂದ್ಸಲ ಏನ್ ಮಾಡಿದ್ರು ಅಂದ್ರೆ, ಹಿಂಗೆ ಅವರು ಈಗ ನಡೆದಿರುವಂತಹ ಎಲ್ಲಾ ವಿಷಯಗಳನ್ನ ಹೆಂಗೋ ಮಾಡಿ ಆ ಭೂತದ ಬೇಡಿ ತೊಡಸ್ಬಿಡ್ತಾರೆ. ಅಂದ್ರೆ ವರ್ತಮಾನದ ಕೈಗಳಿಗೆ ಭೂತಕಾಲದ ಬೇಡಿ ತೊಡಸ್ಬಿಡ್ತಾರೆ. ಇದು ಅವ್ರಿಗೆ ಹೆಂಗಿರುತ್ತೆ ಅಂತಂದ್ರೆ, ಈ ವರ್ತಮಾನದ ನಾಯಿ ಎಲ್ಲಿಗೆ ಹೋದ್ರು ಅದರ ಭೂತದ ಬಾಲ, ಭೂತಕಾಲದ ಬಾಲ ಹಿಂಬಾಲಿಸ್ಕೊಂಡೇ ಇರೋದಕ್ಕೆ ಇರ್ ಇರ್ತದೆ. ಇದು ಯಾತಕ್ಕೆ ಇರ್ತದೆ, ಹೀಗ್ಯಾಕೆ ಆಗ್ತದೆ ಅಂತಂದ್ರೆ, ಕೆಲವರ ಚಟುವಟಿಕೆ, ಸಾಧನೆ, ಪ್ರಸಂಗಗಳು, ಸಂಗತಿಗಳು ಅಥವಾ ಅನುಭವಗಳನ್ನ ಆಗ ಪರಿಗಣಿಸಿದ್ರು ಅಥವಾ ಪರಿಗಣಿಸದೇ ಇದ್ರು ಅವು ತಮ್ಮದು, ಅವ್ರದ್ದು ಆಗಿರೋದ್ರಿಂದ ಅದನ್ನ ಪದೇ ಪದೇ ಮುನ್ನೆಲೆಗೆ ತರ್ತಾ ಇರ್ತಾರೆ. ಹ್ಮ್ ಅದನ್ನ ಈಗಲೂ ಕೂಡ ಅದನ್ನ ಮೌಲ್ವಿಕವಾಗಿ, ಅಂದ್ರೆ ಅದಕ್ಕೆ ಬೆಲೆ ಕೊಡೋದು, ಈಗಲೂ ಬೇರೆಯವರಿಂದ ಅದಕ್ಕೆ ಮಾನ್ಯತೆ ಸಿಗ್ಬೇಕು, ಮನ್ನಣೆ ಸಿಗ್ಬೇಕು ಅಂತ ಚಡಪಡಿಸ್ತಾ ಇರೋದು ಕೆಲವರಲ್ಲಿ ಒಂಥರ ಬಚ್ಚಿಟ್ಟುಕೊಂಡಿರುವಂತಹ ಸ್ವಪ್ರೇಮದ ಅಪೇಕ್ಷೆ. ಇನ್ನು ಕೆಲವ್ರಿಗೆ ಏನು ಅಂತಂದ್ರೆ, ತಮ್ಮದೊಂದು ಐಡೆಂಟಿಟಿ ಇರತ್ತೆ, ತಾವು ಅದನ್ನ ಗುರುತಿಸ್ಕೊಂಡಿರ್ತಾರೆ, ಆದ್ರೆ ತಮಗೇ ತಿಳಿದೇ ಇರೋಂಗೆ ಅದನ್ನ ಪದೇ ಪದೇ ನೆನಪಿಸ್ಕೊಳ್ತಾ ಇರ್ತಾರೆ, this is my identity ಅಂತ. ತಮ್ಮನ್ನು ತಾವು ರೂಪಿಸಿದ ಪ್ರಸಂಗಗಳನ್ನ, ವ್ಯಕ್ತಿಗಳನ್ನ, ಚಟುವಟಿಕೆಗಳನ್ನ ಮತ್ತೆ ಅನುಭವಗಳನ್ನ ಜ್ಞಾಪಕ ಮಾಡ್ಕೊಳ್ಳೋದ್ರ ಮೂಲಕ ತಮ್ಮ ವೈಯಕ್ತಿಕ ಮತ್ತೆ ಸಾಮಾಜಿಕ ಐಡೆಂಟಿಟಿ ಏನೋ ಒಂದಿರ್ತದೆ, ಸೋಷಿಯಲ್ ಅಥವಾ ಪರ್ಸನಲ್ ಐಡೆಂಟಿಟಿ ಏನೋ ಒಂದಿರುತ್ತೆ, ಅದನ್ನ ಅವ್ರೇನ್ ಮಾಡ್ತಾರೆ, ಕನ್ಫರ್ಮ್ ಮಾಡ್ಕೊಳ್ಳೋದು, ಒಂಥರ ದೃಢೀಕರಿಸ್ಕೊಳ್ಳೋದಾಗ. ಇನ್ನು ಕೆಲವ್ರಿಗೆ ಏನು ಅಂತಂದ್ರೆ, ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಥವಾ ಅನ್ಡಿಸೈರಬಲ್ ಆಗಿ ಕೆಲವು ವರ್ತಮಾನದ ಸಂಗತಿಗಳನ್ನ ಅಥವಾ ಅದನ್ನ ಮುಂದೂಡ್ಬೇಕು ಅಥವಾ ಎದುರಿಸ್ಬೇಕು, ಅದ್ರದ್ದು ಭಯ. ಅವಾಗೇನ್ ಮಾಡ್ತಾರೆ, ತಮ್ಮ ಹಿಂದೆ ನಡೆದಿರುವಂತಹ ವಿಷಯಗಳನ್ನ ಮುಂದಕ್ಕೆ ಇಟ್ಟು ಪ್ರೆಸೆಂಟಿಂದ ತಪ್ಪಿಸ್ಕೊಳ್ಳೋದು.
ಮತ್ತೆ ಕೆಲವ್ರಿಗೇನು ಅಂತಂದ್ರೆ ಹೊಸ ಹೊಸ ಚಿಂತನೆಗಳಿಗೆ ಮತ್ತೆ ಅನುಭವಗಳಿಗೆ ಅವರು ತೆರೆದುಕೊಂಡೇ ಇರಲ್ಲ. ಹೇಗೋ ಹಿಂದೆ ಅನುಭವಿಸಿರೋದನ್ನ ಈಗಲೂ ಕೂಡ ಎಕ್ಸಾಜರೇಟ್ ಮಾಡಿಕೊಂಡು ಅಥವಾ ಗ್ಲೋರಿಫೈ ಮಾಡಿಕೊಂಡು ಆ ಹೊಸ ಹೊಸ ಅವ ಆಲೋಚನೆಗಳನ್ನ ಸ್ಮರಣೆಗೆ ತಂದುಕೊಳ್ಳದೆ ಇರೋಂಗೆ ಮಾಡ್ಕೊಂಡ್ಬಿಡ್ತಾರೆ. ಅವ್ರಿಗೇನದು ಅಂತಂದ್ರೆ ಈ ಹೊಸತಕ್ಕೆ ಹೋದ್ರೆ ಹ್ಮ್ ಆ ಎಲ್ಲಿ ಅದನ್ನ ಕಳ್ಕೊಂಡ್ಬಿಡ್ತೀನೇನೋ ಅನ್ನುವಂತಹ ಭಯ ಇರುತ್ತೆ. ಇನ್ನು ಕೆಲವ್ರಿಗೆ ಏನ್ ಗೊತ್ತಾ, ಈ ಹಳೆಯ ಸಂಗತಿಗಳಿರ್ತವಲ್ಲ ಅದಕ್ಕೆ ಒಂಥರ ಎಮೋಷನಲ್ ಆಗಿ ಅಟ್ಯಾಚ್ಮೆಂಟ್ ಇರ್ತದೆ. ಆಮೇಲೆ ಇವ್ರು ಎಂಥವ್ರು ಅಂತಂದ್ರೆ ಓಲ್ಡ್ is gold ಅನ್ನೋ ಜನ. ಹ್ಮ್ ಕೆಲವರಂತೂ ಹಳತು ಅನ್ನೋದು ಅದು ಪಾಸಿಟಿವ್ ಆಗಿರ್ಲಿ ನೆಗೆಟಿವ್ ಆಗಿರ್ಲಿ, ಅದೆಷ್ಟೇ ಈ ಸಮಯಕ್ಕೆ ನಮ್ಮ ಲೈಫ್ ಸ್ಟೈಲ್ಗೆ ಹೊಂದ್ಕೊಳ್ಳಿ ಹೊಂದ್ಕೊಳ್ಳದೆ ಇರಲಿ, ಅವ್ರು ಅದನ್ನ ಎಮೋಷನಲ್ ಆಗಿ ಅಪ್ಕೊಂಡೇ ಇರ್ತಾರೆ. ಹಾಗಾಗಿ ಅವ್ರೇನ್ ಮಾಡ್ತಾರೆ, ಯಾರ ಜೊತೆಗೆ ಮಾತಾಡ್ಬೇಕು ಅಂತಂದ್ರು ಈ ಹಳತರ ಗಮಲು ಅದಿರತ್ತಲ್ಲ ಅದನ್ನ ತಂದೆ ತೀರ್ತಾರೆ. ಇನ್ನೊಂದು ಕೆಲವ್ರಿಗೆ ಏನ್ ಗೊತ್ತಾ, ಹೇಗೋ ಏನೋ ಆಗಿರುತ್ತದೆ ಅಲ್ಲ ಆ ಹಳೆ ಅನುಭವಗಳು, ಅದರಲ್ಲಿ ತಾವು ಹಾಯಾಗಿದ್ವಿ ಅನ್ನುವಂತಹ ಅನುಭವ. ಯಾಕೆಂದ್ರೆ ಹೊಸ ಅನುಭವಕ್ಕೆ ತೆರೆದುಕೊಳ್ಳೋದ್ರಲ್ಲಿ ತೆರೆದುಕೊಂಡ್ರೆ ಅವ್ರಿಗೆ ತಮಗೆ ತಿಳಿದೇ ಇರುವಂಥ ಹೊರೈಸನ್ನ ಪ್ರವೇಶಿಸಬೇಕಾಗತ್ತೆ. ಇದು ಗೊತ್ತಿಲ್ಲದೆ ಇರೋದು, ತಿಳಿದೇ ಇರೋದನ್ನ ಮಾಡಬೇಕು ಅಂತಂದ್ರೆ ಹೆಚ್ಚು ಪರಿಶ್ರಮ ಬೇಕು, ಇದನ್ನ ಚರ್ಚಿಸೋದಕ್ಕೆ ಹೆಚ್ಚು ವಿಷಯಗಳು ಬೇಕು. ಹಾಗಾಗಿ ಎಷ್ಟೋ ಜನ ಹಳತರಲ್ಲಿ ಆರಾಮವಾಗಿ ಇರ್ತಾರೆ. ಓ ನಮ್ಮ ಸ್ಕೂಲ್ ಡೇಸ್ ಹಂಗಿತ್ತು, ಓ ನಾವು ಚಿಕ್ಕ ಹುಡುಗರಲ್ಲಿ ಇಂಥ ಆಟ ಆಡ್ತಾ ಇದ್ವಿ, ಅದೇ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಹೇಳ್ಕೊಳ್ಳೋಂಥ ಜನ. ಸಾಮಾನ್ಯ ಜನಗಳು ಹಂಗಿರ್ಲಿ, ಎಷ್ಟೋ ಜನ ಸಾಹಿತಿಗಳು, ಸಂಗೀತಗಾರರು, ಚಿತ್ರಗಾರರನ್ನೆಲ್ಲ ನೋಡಿ ಅವರು ಯಾವುದೋ ಒಂದು ಜನಪ್ರಿಯವಾಗಿರುತ್ತೆ ಅಥವಾ ಯಾವುದೋ ಒಂದು ಹೆಸರು ತಂದುಕೊಟ್ಟ ಶೈಲಿಗಳಿರುತ್ತೆ ಅಥವಾ ವಿನ್ಯಾಸಗಳಿರ್ತದೆ, ಅದನ್ನೇ ಪುನರಾವರ್ತನೆ ಮಾಡ್ತಾ ಇರ್ತಾರೆ. ವಿಷಯಗಳು ಮಾತ್ರ ಬೇರೆ ಆಗಿರುತ್ತೆ. ಅದನ್ನ ಎಷ್ಟೋ ಜನ ಅದನ್ನ ತಮ್ಮ ಸಿಗ್ನೇಚರ್ ಸ್ಟೈಲ್ ಅಂತ ಸಮರ್ಥಿಸ್ಕೊಳ್ತಾರೆ. ಆದರೆ ಅಥವಾ ಇನ್ನು ಕೆಲವರು ಅಂಥದ್ದನ್ನೇ ಜನ ನಮ್ಮಿಂದ ನಿರೀಕ್ಷಿಸ್ತಾರೆ ಅಂತ ಅಂದ್ಕೊಳ್ತಾರೆ, ಅದೇ ನಮ್ಮ ಇಮೇಜ್ ಅಂತ ಅಂದ್ಕೊಂಡ್ಬಿಡ್ತಾರೆ. ಆದ್ರೆ ವಿಷಯ ಏನು ಅಂತಂದ್ರೆ ಅವರಿಗೆ ಅದರಲ್ಲಿ ಸೃಷ್ಟಿಸೋದಕ್ಕೆ ಸುಲಭವಾಗಿರ್ತದೆ, ಹಳದ್ರಲ್ಲಿ ಸೃಷ್ಟಿಸೋಕ್ಕೆ ಸುಲಭವಾಗಿರುತ್ತೆ. ಯಾಕೆ ಅಂತಂದ್ರೆ ಹೊಸದನ್ನ ಮಾಡೋದಕ್ಕೆ ಪರಿಶ್ರಮ ಬೇಕು, ಮತ್ತೆ ಫೇಲ್ಯೂರ್ದು ಭಯ ಕೂಡ ಇರ್ಬೋದು. ಗೊತ್ತಿಲ್ಲ, ಇದು ಅನ್ಎಕ್ಸ್ಪೆಕ್ಟೆಡ್, ನಾವು ಮಾಡೋದು ಇದು ಸಕ್ಸಸ್ ಆಗ್ತದೋ ಫೇಲ್ಯೂರ್ ಆಗ್ತದೋ ಗೊತ್ತಿರಲ್ಲ. ಹಾಗಾಗಿ ಸಾಮಾನ್ಯ ಜನರು ಮತ್ತು ಸೆಲೆಬ್ರಿಟೀಸ್ ಎಲ್ಲರೂ ತಮ್ಮ ಭೂತವನ್ನ, ಭೂತಕಾಲವನ್ನ ಮುನ್ನೆಲೆಗೆ ತಂದುಕೊಳ್ಳೋದು ತುಂಬಾ ಸಾಮಾನ್ಯವಾದಂತಹ ಲಕ್ಷಣ. ಹಾಗಂತ ಇದೇನು ಒಂದು ರೋಗವೋ ಅಥವಾ ತೀರಾ ಅಸಹಜವಾಗಿರುವಂಥ ಮಾನಸಿಕ ಸಮಸ್ಯೆನೋ ಎಂಥದೋ ಅಲ್ಲ.
ಆದರೆ ಭೂತದ ಅನುಭವಗಳು ಸದಾ ವರ್ತಮಾನವನ್ನು ಆವರಿಸ್ತಾ ಇರ್ತದೆ. ಮತ್ತೆ ಆ ಹೊಸತಿಗೆ ಅವಕಾಶ ಕೊಡ್ತಿಲ್ಲ ಅಂತಂದರೆ ಅದು ಅವರಿಗೆ ಗೀಳಾಗಿ ಬಿಟ್ಟಿದೆ, ಗೀಳು ಗೀಳು ಹ್ಮ್ ಗೀಳಾಗ್ಬಿಟ್ಟಿದೆ. They are obsessed with the old things ಅಂತ ಅಂದ್ಬಿಟ್ಟು. ಹ್ಮ್ ಅದಾಗಬಾರ್ದು. ಹಿಂದೆ ಮಾಡಿದ ನಿರ್ಧಾರವೇ ಅಂತಿಮ, ಅವಾಗ ಅಂದುಕೊಂಡಿರೋದು ಯಾವತ್ತೂ ಬದಲಾಯಿಸಕ್ಕಾಗಲ್ಲ ಅಂತ ಮನಸ್ಸು ಹಠ ಹಿಡಿಯತ್ತಲ್ವ, ಅದನ್ನೇ ನಾವು ಗೀಳು ಅಂತ ಹೇಳೋದು. ಆ ಭೂತಕಾಲದ ಗೀಳು ಅವಾಗ ಎಚ್ಚೆತ್ಕೊಬೇಕು. ಇದೊಂದು ರೀತಿನಲ್ಲಿ ನಮಗೆ ಹೊಸತಕ್ಕೆ ತೆರೆದುಕೊಳ್ಳೋದಕ್ಕೆ ಬಿಡ್ತಾ ಇಲ್ಲ ಅಂತಂದಾಗ we have to become aware of things. ಒಬ್ಬನ ಅಂತರಾಳದ ಅಡುಗುತಾಣ, ಒಂದು ಸೀಕ್ರೆಟ್ ಪ್ಲೇಸ್ ಇರುತ್ತೆ, ಅದು ಅವನ ನೆನಪಿನ ಬುತ್ತಿಗಳು ಅವಾಗವಾಗ ತೆಗೆದುಕೊಳ್ಳತ್ತೆ, ತೆರೆದುಕೊಳ್ಳತ್ತೆ. ಅದು ಅವನ ಮನಸ್ಸಿನ ಬಲವನ್ನ ಹೆಚ್ಚಿಸತ್ತೆ. ಆಮೇಲೆ ಆ ಎಚ್ಚರಿಕೆಯನ್ನ ಕೊಡ್ಬೋದು, ಮುಂದಿನ ಹೆಜ್ಜೆ ಇಡೋದಕ್ಕೆ ಎಚ್ಚರಿಕೆಯನ್ನು ಕೊಡ್ಬೋದು, ಅಥವಾ ಪ್ರಜ್ಞೆನ ಜಾಗೃತವಾಗಿ ಇಟ್ಕೊಳ್ಳೋದಕ್ಕೆ ಸಹಕಾರಿ. ಆದರೆ ಹಳತು ಒಂದು ರೀತಿಯಲ್ಲಿ ಅಗತ್ಯ, ಅದು ಬೇಕಾಗಿರೋದೆ. ಆ ಹಿಂದಣ ಹೆಜ್ಜೆಯ ಅರಿತು ಮುಂದಣ ಹೆಜ್ಜೆಯ ಇಡಲು ಪ್ರೇರಣೆ ಆಗತ್ತೆ, ಧೈರ್ಯ ಕೊಡುತ್ತೆ. ಮುಂದಿನ ದಿಕ್ಕು ದೆಸೆಗಳ ಸಾಧ್ಯತೆಗಳನ್ನ, ಅಂದ್ರೆ ಪಾಸಿಬಿಲಿಟೀಸ್ನೆಲ್ಲನೂ ಒಂದು ರೀತಿಯಲ್ಲಿ ಸ್ಕ್ಯಾನ್ ಮಾಡ್ತದೆ. ಇವೆಲ್ಲ ಬೇಕಾಗಿರೋದೆ. ಆದ್ರೆ ಅದು ಆದರೆ ಏನಾಗಬಾರದು ಅಂತಂದ್ರೆ ಹಳತ್ರದೊಂದು ಗೂಟಕ್ಕೆ ಈ ವರ್ತಮಾನದ ಮೇಯುವ, ಬೆಳೆಯುವ, ಸರಾಗವಾಗಿ ಓಡಾಡುವ ಪಶುವನ್ನ ಕಟ್ಟಾಕ್ಬಿಟ್ಟು ಕಟ್ಟಾಕುವಂಥ ಗೀಳಾಗಿಬಿಟ್ರೆ ಅದು ಸರಿಹೋಗಲ್ಲ, ಮತ್ತೆ ಅದು ಸಮಸ್ಯೆ ಆಗ್ತದೆ. ನಾವು ಅವಾಗ ಮನೋವೈದ್ಯರನ್ನ ಮತ್ತು ಆಪ್ತ ಸಮಾಲೋಚಕರನ್ನ ಕಾಣ್ಬೇಕಾಗ್ತದೆ. ಈ ಮನೋವೈದ್ಯರು ಅಥವಾ ಆಪ್ತ ಸಮಾಲೋಚಕರು ಪೂರ್ತಿ ಮಾಯದೇ ಇರುವ ಅವರ ಹಳೆಯ ಗಾಯಗಳನ್ನ ಏನ್ ಮಾಡ್ತಾರೆ ಅಂದ್ರೆ ಅವರ ಗಮನಕ್ಕೆ ತರೋದಕ್ಕೆ ನೆರವಾಗ್ತಾರೆ. ಹಿಂದೆ ಯಾವಾಗಲೂ ಗಾಯ ಆಗಿರುವಂತಹ ಮನಸ್ಸು, ಗಾಯಗೊಂಡಿರುತ್ತೆ ಮನಸ್ಸು, ಅದು ವರ್ತಮಾನದ ಗಾಳಿಯಲ್ಲಿ ಉಸಿರಾಡ್ತಾ ಜೀವಿಸೋದನ್ನ ಜೀವಿಸಬೇಕು. ಹ್ಮ್ ಈಗ ವರ್ತಮಾನದ ಉಸಿರಾಟದಲ್ಲಿ ಜೀವಿಸ್ಬೇಕು. ಅದಕ್ಕೆ ಅವರು ಸಹಕರಿಸ್ತಾರೆ. ಈ ವ್ಯಕ್ತಿಗಳು ಎಲ್ಲೇ ಹೋದ್ರೂ ನೆರಳಿನಂತೆ ಅವರ ಭೂತಕಾಲ ಆ, ಹಿಂಬಾಲಿಸ್ತಾ ಇರ್ತದೆ. ಅದಕ್ಕೆ ಬೇಕಾಗಿರುವಂಥ ತಂತ್ರ ಮಂತ್ರ, ತಂತ್ರ ಮಂತ್ರ ಅಂತಂದ್ರೆ ಮಾಟ ಮಂತ್ರ ಅಂತ ಅಂದ್ಕೊಳ್ಬೇಡಿ, ಆಟೋ ಸಜೆಷನ್ಸ್ ಮತ್ತು ಕ್ಲಾರಿಟಿ ಆಫ್ the mind, ಇವುಗಳನ್ನೆಲ್ಲ ಕೂಡ ಅವ್ರಿಗೆ ಹೇಳ್ಕೊಡೋಕ್ಕಾಗತ್ತೆ. ಖಂಡಿತವಾಗಿಯೂ ಅವರವರ ಭೂತದ ಹಿಡಿತದಿಂದ ಬಿಡುಗಡೆ ಹೊಂದಕ್ಕೆ, ಅರಿವಿಗೆ ತಂದುಕೊಳ್ಳಕ್ಕೆ ಬೇಕಾಗಿರೋದು ಏನು ಅಂತಂದ್ರೆ, ಈ ವರ್ತಮಾನ ಮತ್ತು ಭವಿಷ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಮನಸ್ಸಿಗೆ ಕೆಲವು ರಕ್ಷಣಾ ತಂತ್ರಗಳಿವೆ. ಆ ರಕ್ಷಣಾ ತಂತ್ರಗಳನ್ನ ನಾವು ಗಮನಿಸ್ಕೊಳ್ಬೇಕು. ಅದರಿಂದ ಹೊರಗಡೆಗೆ ಬರಲಿಕ್ಕೆ ಪ್ರಯತ್ನ ಮಾಡಬೇಕು. ಇಲ್ಲ ಅಂತಂದರೆ ಪಾಡಿದ್ದೆ ಪಾಡಿ ಕಿಸಬಾಯಿ ದಾಸ ಅಂತ ಹಳೆಯದನ್ನೇ ಎತ್ತಾಕೊಂಡು ಅದರಿಂದ ಸಂಘರ್ಷಗಳಾಗ್ತಾ ಇರ್ತದೆ. ಕೆಲವರು ಜಗಳ ಆಡ್ಬೇಕಾದ್ರೆ ನೋಡಿ, ಈ ಹೊತ್ತಲ್ಲಿ ಯಾವುದೋ ಒಂದು ಹುಟ್ಟತ್ತೆ ಜಗಳ, ಜಗಳದ ಕಾರಣ ಈಗ ಹುಟ್ಟತ್ತೆ. ಆದ್ರೆ ಅವ್ರು ಜ್ಞಾಪಿಸ್ಕೊಳ್ಳೋದು ಹಳೇದು, ಅವತ್ತು ನೀನು ಹಂಗೆ ಮಾಡಿದೆ, ಗಂಡ ಹೆಂಡತಿ ಜಗಳದಲ್ಲಿ ಅಲ್ಲಿ ಮದುವೆ ಟೈಮ್ನಲ್ಲಿ ಹಿಂಗಾಯ್ತು, ನಿಮ್ಮ ಅಪ್ಪ ಅಮ್ಮ ಹಂಗ ಮಾಡಿದ್ರು, ಹಿಂಗೆ ಮಾಡಿದ್ರು ಅಂತ. ಇದೆಲ್ಲವೂ ಕೂಡ ಹಳತರದ್ದು ಒಂದು ಗೀಳಾಗಿ ಪರಿಣಮಿಸುತ್ತೆ. ಹಳತರ, ಕೊಳೆತ ವಾಸನೆ ವರ್ತಮಾನದ ಸುಗಂಧವನ್ನ, ತಾಜಾತನವನ್ನ ಆಸ್ವಾದಿಸಕ್ಕೆ, ಆಘ್ರಾಣಿಸಕ್ಕೆ ಅವಕಾಶ ಕೊಡದೆ ಹೊರಟೋಗುತ್ತೆ. ಹಾಗಾಗಿ ನಾವು ಹಳತನ್ನ ಬಿಟ್ಟು ಮುಂದಕ್ಕೆ ಹೋಗ್ತಾ ಇರಬೇಕು. ಅದೊಂದು ನೆನಪಾಗಿರಬಹುದು ಅಥವಾ ಜಸ್ಟ್ ರೆಫರೆನ್ಸ್ ಆಗಿರ್ಬೋದು. ಹಳೇದನ್ನ ಹಿಂದಕ್ಕೆ ಬಿಟ್ಟು ಮುಂದಕ್ಕೆ ಹೋಗೋಣ. ಚಲಿಸುವ ನದಿಯಲ್ಲಿ, ನದಿ ನೀರಿನಲ್ಲಿ ಯಾರು ಎರಡನೇ ಹೆಜ್ಜೆ ಅದೇ ನೀರಿಗೆ ಇಡ್ಲಿಕ್ಕಾಗಲ್ಲ. ಕಾಲದ ಗುಣವೇ ನಿರಂತರವಾಗಿ ಚಲಿಸ್ತಾ ಇರೋದು. ನಮ್ಮ ಮನಸ್ಸು ಹಾಗೆ ಚಲಿಸ್ತಾ ಹೋಗ್ಲಿ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.